ವಿಜ್ಞಾನ, ತಂತ್ರಜ್ಞಾನ, ವೈದ್ಯಕೀಯ ಜಗತ್ತು ಪ್ರತಿಯೊಂದನ್ನು ತಯಾರಿ ಮಾಡಲು ದೇಶ ಸಜ್ಜಾಗಿದೆ. ಆದರೆ ರಕ್ತ ಉತ್ಪಾದಿಸುವ ಕೈಗಾರಿಕೆ ತಯಾರಿಸಲು ಪ್ರಪಂಚದ ಯಾರಿಂದಲೂ ಸಾಧ್ಯವಿಲ್ಲ. ಹಾಗಾಗಿ ರಕ್ತದಾನ ಅಮೂಲ್ಯವಾದದ್ದು ಎಂದು ಶಾಸಕ ಎಸ್.ಆರ್. ಶ್ರೀನಿವಾಸ್ ತಿಳಿಸಿದರು. ಇದೇ ಸಂದರ್ಭದಲ್ಲಿ ವಿಶೇಷವಾಗಿ Gubbi ತಾಲೂಕಿನ ಚಾಲುಕ್ಯ ಆಸ್ಪತ್ರೆಯಲ್ಲಿ ರಕ್ತ ಸಂಗ್ರಹ ಕೇಂದ್ರವನ್ನು ಸಹ ಉದ್ಘಾಟನೆಯನ್ನ ಮಾಡಲಾಯಿತು.
ಇನ್ಸ್ಟ್ರೂಮೆಂಟ್ಸ್ ಚೆಕ್ ಮಾಡ್ಕೊತೀವಿ. ಇದರಲ್ಲಿ ಪ್ಲೇಟ್ಲೆಟ್ಸು ಮತ್ತು ಇನ್ನೊಂದು ಹಳದಿ ಒಂದು FFP ಅಂತ ಹಾಕೊಂತೀವಿ. ಅದ್ರ ಜೊತೆ ಸ್ಟೋರೇಜ್ ಮಾಡ್ಕೊತೀವಿ.
ಹೊಸದಾಗಿ ಚಾಲುಕ್ಯ ಹಾಸ್ಪಿಟಲ್ ವತಿಯಿಂದ ರಕ್ತ ಶೇಖರಣಾ ಕೇಂದ್ರವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಇದು ನಮ್ಮ Gubbi ಪಟ್ಟಣದಲ್ಲಿ ಎಲ್ಲ ರೀತಿಯ ಚಿಕಿತ್ಸಾ ವ್ಯವಸ್ಥೆಯನ್ನು ಚಾಲುಕ್ಯ ಆಸ್ಪತ್ರೆ ಒದಗಿಸ್ಕೊಡ್ತಾ ಇದ್ದಾರೆ. ಅದನ್ನು ಸದುಪಯೋಗ ಪಡಿಸ್ಕೊತಕ್ಕಂಥದ್ದನ್ನ ಎಲ್ಲ Gubbiಯ ನಾಗರಿಕರು ಮತ್ತು ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳು ಇದರ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಚಾಲುಕ್ಯ ಆಸ್ಪತ್ರೆ ಸಿಇಒ ಡಾಕ್ಟರ್ ನಾಗಭೂಷಣ್ ಮಾತನಾಡಿ, ಆಸ್ಪತ್ರೆ ವತಿಯಿಂದ ನಮ್ಮ ಆಸ್ಪತ್ರೆಯಲ್ಲಿ ಪ್ರತಿ ವರ್ಷವೂ ರಕ್ತದಾನ ಶಿಬಿರ ಏರ್ಪಡಿಸಿ ತುರ್ತು ಪರಿಸ್ಥಿತಿಯಲ್ಲಿ ರಕ್ತದ ಅಗತ್ಯವಿರುವವರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ರಕ್ತದಾನ ಶಿಬಿರ ಆಯೋಜನೆಯನ್ನ ಮಾಡಲಾಗುತ್ತಿದೆ. ಯುವಕರು ಅತ್ಯಂತ ಸ್ಫೂರ್ತಿಯಿಂದ ಬಂದು ರಕ್ತದಾನ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು.
ಇವತ್ತು ಚಾಲುಕ್ಯ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರ ನಡೀತಾ ಇದೆ. ಇದು ನಾನು 9ನೇ ಬಾರಿ ಕೊಡ್ತಾ ಇರೋದು ರಕ್ತದಾನವನ್ನು. ರಕ್ತದಾನ ಮಾಡೋದ್ರಿಂದ ಒಂದು ಸಾರ್ಥಕತೆ ಭಾವನೆ ಇರುತ್ತೆ. ನಾವು ಕೊಡುವಂಥ ರಕ್ತ ಯಾವುದೋ ಊರಿನಲ್ಲಿ ಯಾವುದೋ ಒಬ್ಬ ರೋಗಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಭಾವನೆಯಲ್ಲಿ ಕೊಡ್ತೀವಿ. ಮತ್ತು ದೇಶ, ಧರ್ಮ, ಜಾತಿ ಇದನ್ನೆಲ್ಲ ಮೀರಿದಂಥ ಕಾರ್ಯ ಇದು ಅಂತ ನಂಬಿದ್ದೀನಿ. Thank you.
ನಮಸ್ಕಾರ, ನಾನು ಇದೇ ಫಸ್ಟ್ ಟೈಮ್ ನಾನು ಬ್ಲಡ್ನ ಡೊನೇಟ್ ಮಾಡಿರೋದು. ಇದೊಂದು ಈಗ ಎಲ್ಲ ದಾನಕ್ಕಿಂತ ರಕ್ತದಾನ ದೊಡ್ಡ ದಾನ ಅಂತ ಹೇಳ್ತಾರೆ. ಎಲ್ಲರೂ ಇದರಿಂದ ಪ್ರೇರಣೆ ಆಗಿ ಎಲ್ಲರೂ ಬ್ಲಡ್ ಡೊನೇಟ್ ಮಾಡಿ. ಬ್ಲಡ್ ಡೊನೇಟ್ ಮಾಡೋದ್ರಿಂದ ಬೇರೆ ಪೇಷಂಟ್ಸ್ಗೆ ಹೆಲ್ಪ್ ಆಗುತ್ತೆ. ನಮ್ಮ ಹಾಸ್ಪಿಟ್ಲಲ್ಲಿ ಇನಿಷಿಯೇಟಿವ್ ತೊಗೊಂಡು ಎಷ್ಟೋ ಜನ ಇವತ್ತು ಬಂದು ಕೊಡ್ತಿದ್ದಾರೆ. ಅದನ್ನು ನೋಡಿದ್ರೆ ತುಂಬ ಖುಷಿ ಆಗ್ತಿದೆ.
ರಕ್ತದಾನ ಮಾಡಿ ಮಾತನಾಡಿದ ಯುವಕ ವಾಸು, ಇಷ್ಟು ದಿನಗಳ ಕಾಲ ಯುವಕರು ಹೆಚ್ಚಿನ ರೀತಿಯಲ್ಲಿ ರಕ್ತದಾನ ಮಾಡುತ್ತಿದ್ದುದನ್ನು ನೋಡಿದ್ವು. ಆದರೆ ಇಲ್ಲಿ ಸಾಕಷ್ಟು ಮಹಿಳೆಯರು ಹಾಗೂ ಯುವತಿಯರು ರಕ್ತದಾನಕ್ಕೆ ಮುಂದಾಗಿರುವುದು ಅತ್ಯಂತ ಹೆಚ್ಚಿನ ಸ್ಫೂರ್ತಿಯಾಗಿದೆ ಎಂದು ತಿಳಿಸಿದರು.
ಲಾಸ್ಟ್ ಟೈಮನ್ನು ಮಾಡಿದ್ರು. ಎಲ್ಲರಿಗೂ ಒಂದು ಜನಗಳಿಗೆ ಹೆಲ್ಪ್ ಮಾಡಬೇಕು, ಮತ್ತೊಂದು ಮಾಡಬೇಕು ಅಂದ್ಕೊಂಡು ಅವರು ಸಾಹೇಬರು ಲಾಸ್ಟ್ ಟೈಮನ್ನು ಮಾಡಿದ್ರು, ಸಕ್ಸಸ್ ಆಗಿತ್ತು. ಮತ್ತೆ ನಿಯರಲ್ಲಿ ಅರ್ಜೆಂಟ್ ಇರಬೇಕು ಅಂತಂದ್ರೆ ಲಾಸ್ಟ್ ಟೈಮು ಅಷ್ಟೆಲ್ಲೂ ಸಿಗ್ತಾ ಇಲ್ಲ. ಒಂದು ಅವೇರ್ನೆಸ್ ಮೂಡಿಸಿ, ಆಮೇಲೆ ಯೂತ್ಸು ಇಷ್ಟೊಂಥರ ಜನ ಬಂದು ಇವತ್ತು ಬ್ಲಡ್ ಎಲ್ಲ ಕೊಟ್ಟು ಎಲ್ಲ ಸಕ್ಸಸ್ ಆಗಿದೆ ಅಂತಂದ್ರೆ ಸರ್ನು ಎಲ್ಲರ ಜೊತೆಗೂ ಕೈ ಜೋಡಿಸಿ ಎಲ್ಲರಿಗೂ ಒಂದು ಹೆಲ್ಪಿಂಗ್ ನೇಚರ್ ಎಲ್ಲ ಇದು ಮಾಡಿರೋದಕ್ಕೆ ಅವರು ಫಂಕ್ಷನ್ ಬಂದು ಎಲ್ಲರೂ ಎಲ್ಲರೂ ಕೈ ಜೋಡಿಸಿ ಸಾಹೇಬ್ರೆಲ್ಲ ಹೇಳಿದ್ರು, ಈಗ ಸಣ್ಣ ಪುಟ್ಟದ ಹಳ್ಳಿಗಳೆಲ್ಲ ಸಿಕ್ಕಾಪಟ್ಟೆ ದೂರ ದೂರ ಇದ್ದಾವೆ, ಯಾರು ಸಡನ್ ಬ್ಲಡ್ ಬೇಕು ಅಂತಂದ್ರೆ ಅರ್ಜೆಂಟ್ ಬೇಕಾಗುತ್ತೆ. ಅದಕ್ಕೋಸ್ಕರ ಈಗ ಅರ್ಜೆಂಟ್ ತುಮಕೂರು ಹೋಗೋದು ಅವೆಲ್ಲ ತುಂಬಾ ರಿಸ್ಕ್ ಆಗೋದು. ಬಟ್ ಹತ್ರದಲ್ಲೇ ಸಿಗಂಗ್ ಮಾಡಿ ಎಲ್ಲ ಒಂದು ಎಲ್ರಿಗೂ ಒಂದು ಹೆಲ್ಪ್ ಮಾಡಿ ತುಂಬಾ ಒಳ್ಳೆ ಕೆಲಸ ಮಾಡಿ, ಒಳ್ಳೇದಾಗಿ.
ಅಂತ ಮಾತಾಡ್ತಾ ಇದ್ದೀನಿ. ಚಾಲುಕ್ಯ ಹಾಸ್ಪಿಟ್ಲಿಂದ ಇದು ಮೂರನೇ ಬಾರಿ ರಕ್ತದಾನ ಶಿಬಿರ ಮಾಡ್ತಾವ್ರೆ. ಹೆಣ್ಮಕ್ಳು ತುಂಬಾ ರಕ್ತ ಕೊಡ್ತಾವ್ರೆ. ತುಂಬಾ ಸಂತೋಷದ ವಿಚಾರ. ದಯಮಾಡಿ ಎಲ್ಲರೂ ಬಂದು ರಕ್ತ ಕೊಡಬೇಕು. ರಕ್ತದಾನ ಮಾಡಿದ್ರೆ ತುಂಬಾ ಅಮೂಲ್ಯವಾದದ್ದು ರಕ್ತ, ಒಂದು ಜೀವ ಉಳಿಸ್ಬೋದು. ದಯವಿಟ್ಟು ಎಲ್ಲರೂ ರಕ್ತದಾನ ಮಾಡಿ.
ಇದೇ ಸಂದರ್ಭದಲ್ಲಿ ಆಸ್ಪತ್ರೆಯ ಅಧ್ಯಕ್ಷೆ ಜಯಮ್ಮ, ನಿರ್ದೇಶಕಿ Doctor Rashmi, Red Circle Blood Centre ಅಧ್ಯಕ್ಷ ಕ್ಯಾಲ್ವಿನ್, ಆಸ್ಪತ್ರೆಯ ಸಿಬ್ಬಂದಿಗಳು ಸೇರಿದಂತೆ ಇನ್ನಿತರರು ಹಾಜರಿದ್ದರು.
Chalukya News, ಜನರಿಗೋಸ್ಕರ.